ಮಾರಿಕಾಂಬ ಸನ್ನಿಧಾನದಲ್ಲಿ ಮೇ ಒಂದು, ಎರಡು, ಮೂರನೇ ತಾರೀಕು ಬ್ರಹ್ಮ ಕಳಶ ಮತ್ತು ಅಷ್ಟಬಂಧನ ಕಾರ್ಯಕ್ರಮ ಮತ್ತು ಚಂಡಿಕಾ ಹೋಮ ಇರುತ್ತದೆ. ಶ್ರೀ ಮಾರಿಕಾಂಬ ಸನ್ನಿಧಾನದಲ್ಲಿ ನಡೆಯುವಂಥ ಹೋಮಗಳು ನಡೆಸುವಂಥ ಶ್ರೀ ವೇದ ಬ್ರಾಹ್ಮಣ ಶ್ರೀ ಋಷಿಕೇಶ್ ಬಾಯರ್ ಬಾರ್ಕೂರ್ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಮತ್ತು ಈ ಕಾರ್ಯಕ್ರಮ ಒಂದನೇ ತಾರೀಕು ಶ್ರೀ ಮಾರಿಕಾಂಬ ಸನ್ನಿಧಾನದಲ್ಲಿ ಅಷ್ಟಬಂಧನ, ಗಣಪತಿ ಹೋಮ, ನವಗ್ರಹ ಹೋಮ ನಡೆಯಲಿದೆ. ಮತ್ತು ಎರಡನೇ ತಾರೀಕು ಶ್ರೀ ಮಾರಿಕಾಂಬ ಎರಡೂ ದೇವಾಲಯ ಸನ್ನಿಧಾನದಲ್ಲಿ ಚಂಡಿಕಾ ಹೋಮ ನಡೆಯುತ್ತದೆ. ಮತ್ತು ಮೂರನೇ ತಾರೀಕು ಶ್ರೀ ದೇವಿಗೆ ಅಭಿಷೇಕ, ಬ್ರಹ್ಮ ಕಲಶ ಅಭಿಷೇಕ ನೆರವೇರಲಿದ್ದು, ಮತ್ತು ಶ್ರೀ ಹನ್ನೆರಡು ಒಂದು ಗಂಟೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಶ್ರೀ ಭಕ್ತರುಗಳು ಅತಿ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಳ್ಳಬೇಕು. ಯಾಕೆ ಅಂದರೆ ಈ ಕಾರ್ಯಕ್ರಮ ಸುಮಾರು ನಲವತ್ತು ವರ್ಷಗಳ ಹಿಂದೆ ನಡೆದಂಥ ಕಾರ್ಯಕ್ರಮ. ಈ ಸನ್ನಿಧಾನದಲ್ಲಿ ಶ್ರೀ ಮಾರಿಕಾಂಬೆಯು ಎಲ್ಲರ ಕಷ್ಟ ಮತ್ತು ದೇಶಕ್ಕೆ ಮಳೆ, ಬೆಳೆ ಮತ್ತು ಎಲ್ಲರ ಕಷ್ಟಗಳನ್ನು ನಿವಾರಣೆ ಮಾಡಿ ಶ್ರೀ ಮಾರಿಕಾಂಬೆಯ ಸನ್ನಿಧಾನದಲ್ಲಿ ಈ ನಡೆಯುವಂಥ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಈ ತಾಯಿಯ ಭಕ್ತರು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು. ಈ ಕೃಪೆಗೆ ಪಾತ್ರರಾಗಿ ಆ ಸ್ವಾಮಿ ದೇವಿಯ ದರ್ಶನ ಪಡೆದು ಪುನೀತರಾಗಲಿ ಅಂತ ಹೇಳಿ ನಾನು ದೇವಿಯ ಅರ್ಚಕನಾದಂಥ ರವಿಯು ಕೇಳಿಕೊಳ್ಳುತ್ತೇನೆ.